ಈಗ 1ನೇ ತಾರೀಕಿಂದ, ಏಪ್ರಿಲ್ 1ನೇ ತಾರೀಕಿಂದ CNG ದೊಡ್ಡ ಸಮಸ್ಯೆ ಆಗಿ ಇದಾಗಿಬಿಟ್ಟಿದೆ. ಈಗ ದಾವಣಗೆರೆಯಲ್ಲಿ 3 ಪಾಯಿಂಟ್ ಇರೋದು ನಮಗೆ. 3 ಪೆಟ್ರೋಲ್ ಬಂಕ್, CNG ಬಂಕಲ್ಲಿ ಸರಿಯಾದ ರೀತಿ ಯಾವ ಆಟೋಗಳಿಗೆ ಸರಿಯಾದ ರೀತಿ ಗ್ಯಾಸ್ ಸಪ್ಲೈ ಆಗ್ತಾ ಇಲ್ಲ. ಹಂಗಾಗಿ ಅದೇನೋ ದುರ್ಗದ ಏಜೆನ್ಸಿ ಅವರು ಅದು ದುರ್ಗದಲ್ಲಿ ಏನೋ ಪ್ಲಾಂಟ್ ಏನೋ ಬ್ಲಾಸ್ಟ್ ಆಗಿ ಆ ಸಮಸ್ಯೆ ಆಗಿತ್ತು ಅಂತಂದೇಳಿ ನಮಗೆ ಬೇರೆ ರೀತಿ ಏನಾದರೂ ಅರೇಂಜಾರ ಮಾಡಿ ಇಲ್ಲಿರ್ತಕ್ಕಂಥ ಆಟೋಗಳಿಗೆ, ವೆಹಿಕಲ್ಗಳಿಗೆ ಅದು CNG supply ಮಾಡಿ ಕೊಡಬೇಕಾಗಿತ್ತು, ಅವ್ರು ಮಾಡಿ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮವ್ರು ಇಲ್ಲಿ ದಾವಣಗೆರೆಯಿಂದ ಹರಿಹರ, ರಾಣೆಬೆನ್ನೂರಿಗೆ ಹೋಗಿ ಹಾಕ್ಸ್ಕೊಂಡ್ ಬರ್ತಾ ಇದ್ದಾರೆ. ಹರಿಹರ, ರಾಣೆಬೆನ್ನೂರು, ಹಾವೇರಿ ಆ ಕಡೆಯಿಂದೆಲ್ಲ ಹೋಗಿ ಹಾಕ್ಸ್ಕೊಂಡ್ ಬಂದು ಇಲ್ಲಿ ಜೀವನ ಮಾಡೋಂಥ ಪರಿಸ್ಥಿತಿ ಬಂತು. ದಾವಣಗೆರೆಯಲ್ಲಿ ಎಷ್ಟೋ ಆಟೋಗಳು, 100ಕ್ಕೆ ಒಂದು 20 ಗಾಡಿಗೆ CNG gas ಸಿಕ್ಕರೆ 80 ಆಟೋದವ್ರು ಮನೆ ಮುಂದೆ ನಿಲ್ಲಿಸೋಂಥ ಪರಿಸ್ಥಿತಿ ಬಂದೈತಿ. ಹಾಗಾಗಿ ನಾವು ಈ ಏಜೆನ್ಸರಿಗೆ ಏನು ಹೇಳ್ತಾ ಇದೀವಿ ಅಂದರೆ, ಇಮಿಡಿಯೇಟ್ಲಿ ನಿಮ್ದು ಅಲ್ಲಿ ಏನೇ ಸಮಸ್ಯೆ ಇದ್ರೂ ಇಲ್ಲಿ ಆಟೋಗಳಿಗಾಗಲಿ ಬೇರೆ ವೆಹಿಕಲ್ಗಳಿಗೆ ತೊಂದರೆ ಆಗದೆ ಬೇರೆ ಏನಾದರೂ ಅರೇಂಜ್ ಮಾಡಿ ನೀವು CNG supply ಮಾಡಿ ಕೊಡ್ಬೇಕಂತ ಕೇಳಿದ್ವಿ. ಅವ್ರು ಭಾಳ ಸ್ವಲ್ಪ ಉಲ್ಟಾ ಸೀದಾ ಮಾತಾಡಿದ್ರು. ಹಾಗಾಗಿ ನಾವು MP madam ಅವರಿಗೆ, ನಮ್ಮ ದಾವಣಗೆರೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡೋದ್ರ ಮುಖಾಂತರ ಅವ್ರನ್ನ ಕರೆಸಿ ಮುಖಭೇಟಿ ಮಾಡಿ ನಮಗೆ ಇವತ್ತು ಸಾಯಂಕಾಲದಿಂದನೇ ಆದಷ್ಟು ನಿಮ್ಗೆ ಒಂದು ದಾವಣಗೆರೆಗೆ 5 ಲೋಡ್ CNG supply ಮಾಡಿ ಕೊಡಲೇಬೇಕು. ಇಲ್ಲಿ ಒಂದು ಪಕ್ಷ ದುರ್ಗದಿಂದ ಬರೋಕ್ಕಾಗಲಿಲ್ಲ ಅಂದರೆ ನಮಗೆ ರಾಣೆಬೆನ್ನೂರು ಹಾವೇರಿಯಿಂದ ಸಿಗ್ತಕ್ಕಂಥ CNGನ, ಶಿವಮೊಗ್ಗದಿಂದ ಬರ್ತಕ್ಕಂಥ CNG ಸಪ್ಲೈನ ಅದು ನಮ್ಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕಂತಂದೇಳಿ ಮೊನ್ನೆ ಲೋಕಸಭಾ ಸದಸ್ಯ ಮೇಡಮ್ ಅವ್ರ ಹತ್ರ ಮನವಿ ಮಾಡ್ಕೊಳಕ್ಕೆ ಒಂದು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ ನಾವು.
ದಾವಣಗೆರೆಯಲ್ಲಿ ಸುಮಾರು auto, car, bike, lorry, bus ಮತ್ತು ಟಾಟಾ AC, ಟ್ಯಾಕ್ಸಿಗಳೆಲ್ಲ ಸೇರಿ 4000 CNG ಗಾಡಿಗಳಿದ್ದಾವೆ. ಆದರೆ ನಮಗೆ ದಾವಣಗೆರೆಗೆ ಡೈಲಿ ಸಪ್ಲೈ ಬೇಕಾಗಿರೋದು 5 ಲೋಡ್ ಬೇಕಾಗಿದೆ. ಆದರೆ ನಮಗೆ ಕಳಿಸ್ತಾ ಇರೋದು ವಿಶ್ವಾಸ ಏಜೆನ್ಸಿಯವರು 2 ಲೋಡ್ ಮಾತ್ರ. ಅದು ನಮಗೆ ಆಗ್ತಾ ಇಲ್ಲ. ಅದರಲ್ಲೂ ಈಗ 1ನೇ ತಾರೀಕಿಂದ ನಮಗೆ ಯಾವ ಕಾರಣಕ್ಕೂ CNGನೇ ಸಿಗ್ದಾನೆ ಎಲ್ಲರೂ ಮಧ್ಯಾಹ್ನ 3 ಗಂಟೆಗೆ ಹೋಗಿ ನಾವು ಲೈನಲ್ಲಿ ನಿಂತರೆ ರಾತ್ರಿ ಮತ್ತೆ ರಾತ್ರಿ 4 ಗಂಟೆ ಆಗ್ಬೋದು, ಇಲ್ಲ 5 ಗಂಟೆ ಆಗ್ಬೋದು ಬೆಳಗಿನ ಜಾವ ನಾವು ಹಾಕ್ಸ್ಕೊಂಬರೋಕ್ಕೆ ಹಾಗಾಗ್ತಾ ಇದೆ. ಅದರಲ್ಲೂ ಖಾಲಿ ಆಯ್ತು ಅಂದರೆ ಮತ್ತೆ ಸಿಗ್ದಾನೆ ಖಾಲಿ ಬರ್ಬೇಕಾಯ್ತು. ಅಷ್ಟೋ ತನಕ ವೆಯ್ಟ್ ಮಾಡಿದ್ರೆ ಸಮೇತ ಅವ್ರಿಗೆ ನಾವು ಈಗ ಸುಮಾರು 3 ಸಲ ಮನವಿ ಕೊಟ್ಟಿದ್ದೀವಿ. ನಮಗೆ ಇನ್ನೊಂದೆರಡು ಗ್ಯಾಸ್ ಬಂಕ್ ಬೇಕು, ಗ್ಯಾಸ್ ಬಂಕ್ ಆಗ್ತಾ ಇಲ್ಲ, ಆಮೇಲೆ ನಿಮ್ಮ ಸಪ್ಲೈನೂ ನಮಗೆ ಸರಿ ಆಗ್ತಾ ಇಲ್ಲ, ನಿಮ್ಮ ಸಪ್ಲೈನೂ ಕರೆಕ್ಟಾಗಿ ಬೇಕು ಅಂತ 3 ಸಲ ಮನವಿ ಕೊಟ್ಟರುವ ಅವರು ಅದಕ್ಕೆ don't care ಅನ್ನೋ ಥರ ಇದ್ದಾರೆ. ಹಾಗಾಗಿ ನಾವು ಇವತ್ತು ಇನ್ಸೆಲ್ಲ ಒಗ್ಗಟ್ಟಾಗಿ ಒಂದು ಶಕ್ತಿ ಪ್ರದರ್ಶನ ತೋರಿಸ್ಬೇಕಾಗಿದೆ. ನಮಗೆ ದಾವಣಗೆರೆ ಜಿಲ್ಲೆ ಬೇಕಾಗಿರೋದು ಟೋಟಲ್ ಒಂದು 6 ಗ್ಯಾಸ್ ಬಂಕು, ಆಮೇಲೆ ಪ್ರತಿನಿತ್ಯ ಬೇಕಾಗಿರೋದು 5 ಲೋಡು, ನಮಗೆ ಬರ್ತಾ ಇರೋದು 2 ಲೋಡು. ಇವರು CNG ಅನ್ನೋದು ಏಜೆನ್ಸಿ ತಗೊಂಡಾಗಿದ್ದಿದ್ರೆ ನಾವು LPG ಎಲ್ಲ ಪೆಟ್ರೋಲೆಲ್ಲ ಹೊಡೆದು ಜೀವನ ಮಾಡ್ತಿದ್ವಿ. ಇವರು CNG ಅನ್ನೋ ಏಜೆನ್ಸಿ ತಗೊಂಬಿಟ್ಟು ಈ ಸರ್ಕಾರದಿಂದ CNG ಗಾಡಿಗಳನ್ನ ಬಿಡಿಸ್ಬಿಟ್ಟು ಇವ್ರು ಕರೆಕ್ಟಾಗಿ ನಮಗೆ ಟ್ರಾನ್ಸ್ಪೋರ್ಟಿಂಗ್ ಕೊಡ್ತಾ ಇಲ್ಲ. ಹಂಗಾಗಿ ನಮಗೇನಾಗಿದೆ ಅಂದರೆ CNG fit ಮಾಡ್ಕೊಂಡಿದ್ದು ಈಗ LPG ಈಗ ಏನು ಮಾಡಿದ್ರು ಅಂದರೆ ರೂಲ್ಸು ರಾಜ್ಯ ಸರ್ಕಾರ ಹಳೆ ಗಾಡಿಗಳೆಲ್ಲ 15 ವರ್ಷ ಗಾಡಿಗಳೆಲ್ಲ ತೆಗಿಬೇಕು ಅಂತ ಹೇಳಿದ್ರಿಂದ ಎಲ್ಲ ಚಾಲಕರು ಭಯ ಪಟ್ಬಿಟ್ಟು ಆ ಹಳೆ ಗಾಡಿಗಳನ್ನೆಲ್ಲ ಗುಜರಿಗೆ ಹಾಕಿ ಹೊಸ ಗಾಡಿಗಳು ಲೋನಲ್ಲಿ ತಗೊಂಡಿದ್ದೀವಿ. ಈಗ ಪ್ರತಿ ತಿಂಗಳು ಲೋನ್ ಕಟ್ಟಬೇಕು ಅಥವಾ ನಮ್ಮ ಮನೆ ಬಾಡಿಗಳು ಕಟ್ಟಬೇಕು, ಮಕ್ಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು. ಎಷ್ಟೋ ನಮ್ಮ ಆಟೋ ಚಾಲಕರ ಮಕ್ಕಳದ್ದು ಸ್ಕೂಲ್ ಫೀಸ್ ಕಟ್ಟೋಕ್ಕಾಗ್ದಾನೆ ನಮ್ಮ ಮಕ್ಕಳು ಹೊರಗಡೆ ಎಕ್ಸಾಮ್ ಬರೀತಿದ್ದಾನೆ ಹೊರಗಡೆ ಬಂದಿದ್ದಾವೆ. ಆ ಪರಿಸ್ಥಿತಿ ಆಗಿದೆ ದಾವಣಗೆರೆಯಲ್ಲಿ. ಆದರೆ ನಮಗೆ ಕಾರಣ, ಇದಕ್ಕೆಲ್ಲ ಕಾರಣ CNG gas agency ಅವರು. ಅವರು ಪ್ರತಿದಿನ ನಮಗೆ ಕರೆಕ್ಟಾಗಿ ಲೋಡ್ ಕೊಟ್ಟು ಟ್ರಾನ್ಸ್ಪೋರ್ಟಿಂಗ್ ಕೊಟ್ಟು ನಮ್ಗೆ ಗ್ಯಾಸ್ ಸಿಗೋ ಥರ ಮಾಡಿದ್ರೆ ನಾವು ದುಡಿಲಿಕ್ಕೆ ಚೆನ್ನಾಗುತ್ತೆ.
ಅಲ್ಲ, CNGದು ಈಗ ತಾನೇ ಆಟೋ ಚಾಲಕರು ಈಗ ನಮ್ಮ ಗಮನಕ್ಕೆ ಬಂದಿರೋದು ಕಳೆದ 2-3 ದಿನದಿಂದ ಮೇಜರ್ CNG ಕೊರತೆ ಇದೆ ದಾವಣಗೆರೆ ಡಿಸ್ಟ್ರಿಕ್ಟ್ನಲ್ಲಿ. ಸುಮಾರು 6,000 ವೆಹಿಕಲ್ಸ್ ಇದ್ದಾವೆ, 1000 13,000 kgಯಷ್ಟು CNG Davanagere ಡಿಸ್ಟ್ರಿಕ್ಟಿಗೆ ಬೇಕಾಗಿದೆ. ಆದರೆ ನಮಗೆ ಸಪ್ಲೈ ಆಗ್ತಾ ಇರೋದು ಚಿತ್ರದುರ್ಗ ಮತ್ತು ಹಾವೇರಿ ಡಿಸ್ಟ್ರಿಕ್ಟಿಂದ ಬರ್ತಾಯಿದೆ. ಚಿತ್ರದುರ್ಗದಲ್ಲಿ ಕಳೆದ ಏಪ್ರಿಲ್ ತಿಂಗಳಲ್ಲಿ ಅನಿಸುತ್ತೆ, ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಬ್ಲಾಸ್ಟ್ ಆಗಿಬಿಟ್ಟು CNG supply ದಾವಣಗೆರೆಗೆ ಏನು ಬರಬೇಕಾಗಿತ್ತು ಅಲ್ಲಿ ಎನ್ಕ್ವೈರಿ ಮಾಡೋ ನಿಟ್ಟಿನಲ್ಲಿ ಇಲ್ಲಿ ಅದೊಂದು ಸಪ್ಲೈ ಚೈನ್ ಕಟ್ಟಾದಂಗಾಗಿದೆ. ಸೊ ಆದ್ದರಿಂದ ಡೈಲಿ ವೆಹಿಕಲ್ಸು ಬೆಳಿಗ್ಗೆ ಸಂಜೆ ನಾವು ಲೈನಪ್ ಆಗಬೇಕು. ಆಮೇಲೆ ಟ್ಯಾಂಕ್ ಫಿಲ್ ಮಾಡಿದರೆ ಕೇವಲ ಒಂದು ದಿನಕ್ಕೆ ಮಾತ್ರ ಆ ಸಪ್ಲೈ ಸಫಿಷಿಯೆಂಟ್ ಆಗುತ್ತೆ. ಆದ್ದರಿಂದ ನಮಗೆ ಬಾಡಿಗೆ ಓಡಿಸೋರಿಗೆ, ದಿನ ವೆಹಿಕಲ್ ಓಡಿಸೋರಿಗೆ ಭಾಳ ಸಮಸ್ಯೆ ಆಗ್ತಾಯಿದೆ ಅಂತ ಅವ್ರು ಬಂದು ಕೇಳ್ಕೊಂಡಿದ್ದಾರೆ. ಆದ್ದರಿಂದ ನಾವು ಕೇಂದ್ರದಲ್ಲಿರುವಂತಹ ಪೆಟ್ರೋಲಿಯಂ ಮಿನಿಸ್ಟರ್ ಅವ್ರಿಗೆ ಮಾತಾಡಿಬಿಟ್ಟು ದಾವಣಗೆರೆಗೆ ಪ್ರತ್ಯೇಕವಾಗಿ CNG supply ಮಾಡಿರಿ ಅಂತ ಹೇಳ್ತಾ ಇದ್ದೀವಿ. ನಾವು ಹಾವೇರಿ ಅಥವಾ ದುರ್ಗದ ಮೇಲೆ ಡಿಪೆಂಡ್ ಆಗೋದು ಬೇಡ, ಡೈರೆಕ್ಟ್ ನಮ್ಮ ದಾವಣಗೆರೆಗೆ ನೀವು 13,000 kgಯಷ್ಟು ಸಪ್ಲೈ ಮಾಡಿರಿ ಅಂತ. ಸದ್ಯಕ್ಕೆ ಪಕ್ಕದ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲಿ ಎಕ್ಸೆಸ್ ಇದೆ ಅದನ್ನು ದಾವಣಗೆರೆಗೆ ನೀವು ಸಪ್ಲೈ ಮಾಡಿ, ಇಲ್ಲಿರೋ ರಿಕ್ವೈರ್ಮೆಂಟಿಗೆ ನೀವು ಸೂಕ್ತ ಒಂದು ಪರಿಹಾರ ಕೊಡ್ರಿ ಅಂತ ಕೇಳಿದ್ದೀವಿ.